ವಿಡಿಯೋ ಸ್ವಲ್ಪ ಲೆಂದಿ ಆಗುತ್ತೆ, ಸಂಪೂರ್ಣವಾಗಿ ವೀಕ್ಷಿಸಿದರೆ ಒಂದು ಕ್ಲಾರಿಟಿ ಸಿಗುತ್ತೆ. ಹಾಯ್ ಹಲೋ ಸ್ನೇಹಿತರೆ, welcome to our YouTube channel. ಇವತ್ತು ಈ ಒಂದು ವಿಡಿಯೋದಲ್ಲಿ ಒಂದು ವಿಶೇಷ ಮಾಹಿತಿಯೊಂದಿಗೆ ತೆಗೆದುಕೊಂಡು ಬಂದಿದ್ದೇನೆ. ಏನಪ್ಪ ಅಂದರೆ, ಜೂನಿಯರ್ ಪವರ್ ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಅಟೆಂಡರ್ ಹುದ್ದೆಗಳಿಗೆ ಯಾವ ಒಂದು ಎಸ್ಕಾಮ್ಗಳಲ್ಲಿ ಅತಿ ಕಡಿಮೆ Cut Off ನಿಲ್ಬೋದು ಮತ್ತು ಯಾವ ಒಂದು ಎಸ್ಕಾಮ್ಗಳಲ್ಲಿ ಅತಿ ಹೆಚ್ಚು Cut Off ನಿಲ್ಬೋದು ಎಂದು ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಯಾರಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಆಗಿರಿ ಅಂತ ಹೇಳ್ತಾ, ನೋಡಿ ಸ್ನೇಹಿತರೆ, ಈ ಒಂದು ವಿಡಿಯೋ ಕೇವಲ ಎಕ್ಸ್ಪೆಕ್ಟೆಡ್ ಆಗಿರುತ್ತೆ, ಯಾವುದೇ ಖಚಿತವಾದಂಥ ಮಾಹಿತಿ ಇರೋದಿಲ್ಲ, ಹತ್ತಿರದಂಥ ಮಾಹಿತಿ ಇರುತ್ತೆ. ನೀವು ಸ ಕ್ಲಾರಿಫೈ ಮಾಡಿಕೊಂಡು ವಿಡಿಯೋ ನೋಡ್ಬೋದು. ನೋಡಿ ಸ್ನೇಹಿತರೆ, ನಾನು ಎಲ್ಲ ಒಂದು ಐದು ಕಂಪನಿ ನಿಗಮ ಮಂಡಳಿಗಳ ಒಂದು ಲಿಸ್ಟ್ ಒನ್ ಇಷ್ಟು ಫೈವ್ ಲಿಸ್ಟನ್ನು ತೆಗೆದುಕೊಂಡು ನೋಡಿದಾಗ ಎಲ್ಲ ಎಸ್ಕಾಮ್ಗಳದ್ದು ಬೇರೆ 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 ಆದಂತಹ Cut Off ಇದೆ. ಏಕೆಂದರೆ ಅಪ್ಲಿಕೇಶನ್ ಜಾಸ್ತಿ ಬಿದ್ದಿರ್ಬೋದು, ಹೈಲಿ ಹೈಯೆಸ್ಟ್ ಸ್ಕೋರ್ ಇದ್ದವರು ಹಾಕಿರ್ಬೋದು, ಮತ್ತು ಇನ್ನು ಕೆಲವೊಂದು ರಿಸರ್ವೇಷನ್ಸ್ಗಳಾಗಿರ್ಬೋದು, ಎಲ್ಲ ಕೂಡ ಅಪ್ಲೈ ಆಗುತ್ತೆ. ಹೀಗಾಗಿ ಕೆಲವೊಂದು ಕಂಪನಿಗಳು ಅಥವಾ ನಿಗಮ ಮಂಡಳಿಗಳು ಕಡಿಮೆ ನಿಲ್ಲುವ ಸಾಧ್ಯತೆ ಇರುತ್ತೆ, ಇನ್ನೊಂದಿಷ್ಟು ಜ ಕೆಲ ಕಂಪನಿಗಳು ಜಾಸ್ತಿ ನಿಲ್ಲುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ ನೋಡಿ. ಮೊದಲನೇದಾಗಿ ಈ ಒಂದು BESCOM, ಬೆಸ್ಕಾಮ್ಗೆ ಸಂಬಂಧಿಸಿದಂತೆ ನೋಡ್ಬೋದು ನೀವು. ಬೆಸ್ಕಾಮ್ನಲ್ಲಿ ಒಟ್ಟು ಆರುನೂರ ಹದಿನೆಂಟು ಪೋಸ್ಟ್ಗಳು ಇವೆ. ನಾನ್ ಎಚ್ ಕೆ ನಾನ್ ಎಚ್ ಕೆ ಭಾಗದಲ್ಲಿ ಆರುನೂರ ಹದಿನೆಂಟು ಪೋಸ್ಟ್ಗಳು ಇವೆ. ಇದರಲ್ಲಿ ಸುಮಾರು ವಿವಿಧ ನೇಮಕಾತಿ, ವಿವಿಧ ಮೀಸಲಾತಿದವರಿಗೆ ವಿವಿಧ ರೀತಿಯಂತಹ ಪೋಸ್ಟ್ಗಳು ವರ್ಗೀಕರಣಗೊಂಡಿವೆ. ಹೀಗಾಗಿ ಇಲ್ಲಿ ಬೆಸ್ಕಾಮ್ನಲ್ಲಿ ಜಾಸ್ತಿ ನಿಲ್ಲುವ ಸಾಧ್ಯತೆ ಇದೆ, ಏಕೆಂದರೆ ಪೋಸ್ಟ್ ಕೂಡ ಜಾಸ್ತಿ ಇದೆ, ಅಪ್ಲೈ ಕೂಡ ಜಾಸ್ತಿ ಆಗಿದ್ದಾರೆ. ಜಾಸ್ತಿ ಅಪ್ಲೈ ಮಾಡಿದ್ರೂ ಏನು ಡಿಫ್ರೆಂಟ್ ಆಗುತ್ತೆ, ಎಲ್ಲ ಕಡೆ ಒಂದರಿಷ್ಟು ಫೈವ್ ಇದೆ ಅಂತ ಹೇಳ್ತಿರಲ್ಲ. ನೋಡಿ ಸ್ನೇಹಿತರೆ, ಜಾಸ್ತಿ ಅಪ್ಲೈ ಮಾಡ್ದಲ್ಲಿ ಜಾಸ್ತಿ ಸ್ಕೋರ್ ಇರೋರು ಇರ್ತಾರೆ. ಹಾಗಾಗಿ ಇಲ್ಲಿ ಕೂಡ ಹೆಚ್ಚು ಹೆಚ್ಚು ನಿಲ್ಲುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಜಿ ಎಮ್ನಲ್ಲಿ ಒಂದು ನೈಂಟಿ ಫೈವ್ ಪ್ಲಸ್ ನಿಂದಿರುವ ಸಾಧ್ಯತೆ ಇದೆ. ಇನ್ನು ಒ ಬಿ ಸಿಯಲ್ಲಿ ಯಾವುದೇ ಕೆಟಗರಿ ಒ ಬಿ ಸಿ ಇರಲಿ, ನೈಂಟಿ ಫೋರ್ ಮೇಲೆ ನಿಲ್ಲುವ ಸಾಧ್ಯತೆ ಇದೆ. ಇನ್ನು S C S T ninety three ninety four ನಿಲ್ಲುವ ಸಾಧ್ಯತೆ, ಅದು ಕೂಡ ಕೆಟಗರಿ ಒನ್ ಕೂಡ ನಾ ಅಟ್ಟೆ ಅಷ್ಟೇ ನಿಲ್ಲುವ ಸಾಧ್ಯತೆ ಇದೆ. ಜಿ ಎಮ್ನಲ್ಲಿ ಸೆಲೆಕ್ಟ್ ಆಗ್ಬೇಕಂದ್ರೆ ಅಥವಾ ಕನ್ನಡ ಇರಲಿ, ರೂರಲ್ ಇರಲಿ, ಯಾವುದೇ ಒಂದು ರಿಸರ್ವೇಷನ್ ಇರಲಿ, ಎಲ್ಲ ಕೂಡ ನೈಂಟಿ ಫೈವ್ ಪ್ಲಸ್ ಇರುತ್ತೆ. ಎಕ್ಸೆಪ್ಟ್ ಪಿ ಎಚ್ ಮತ್ತು ಪಿ ಡಿ ಪಿ. ಪಿ ಎಚ್ದವರಿಗೆ ಕಡಿಮೆ ನಿಲ್ಲುತ್ತೆ, ಅವರು ಕಡಿಮೆ ಜನ ಇರುತ್ತಾರಲ್ವ, ಹಾಗಾಗಿ ಕಡಿಮೆ ನಿಲ್ಲುತ್ತೆ. ಮತ್ತು ಪಿ ಡಿ ಪಿದವರು ಕೂಡ ನೈಂಟಿ ಟೂ ಪ್ಲಸ್ ಇದ್ದರೆ ಒಳ್ಳೆಯದು, ಅವರು ಸೆಲೆಕ್ಟ್ ಆಗುತ್ತೆ.
ಹಾಗಾಗಿ BESCOM ಜಾಸ್ತಿ ನಿಲ್ಲುವ ಸಾಧ್ಯತೆ ಇದೆ. cescom ಇಲ್ಲಿ ನೋಡಿ ಸ್ನೇಹಿತರೆ, ನಾನ್ ಎಚ್ ಕೆ ವಿಭಾಗದಲ್ಲಿ ಎರಡು ನೂರ ಎಪ್ಪತ್ತು ಹುದ್ದೆಗಳಿವೆ. ಈ ಒಂದು ಎರಡು ನೂರ ಎಪ್ಪತ್ತು ಹುದ್ದೆಗಳಲ್ಲಿ ಸುಮಾರು ವಿವಿಧ ಮೀಸಲಾತಿಗಳು ಅನುಗುಣವಾಗಿ ವರ್ಗೀಕರಣ ಮಾಡಲಾಗಿದೆ. ಈ ಒಂದು ಸೆಸ್ಕಾಮ್ನಲ್ಲಿ ಕಡಿಮೆ ನಿಲ್ಲುವ ಸಾಧ್ಯತೆ ಬಹಳ ಇದೆ. ಏಕೆಂದರೆ ಇಲ್ಲಿ ಭಾಳಷ್ಟು ಜನ ಕಮೆಂಟ್ ಮಾ ಮೂಲಕ ತಿಳಿಸಿದ್ದೀರಿ, ಸ್ಕೋರ್ ತಿಳಿಸಿದ್ದೀರಿ, ನಮ್ಮ ಒಂದು ಕೆಟಗರಿ ತಿಳಿಸಿದ್ದೀರಿ, ಎಲ್ಲ ತಿಳಿಸಿದ್ದೀರಿ ನನಗೆ. ಹಾಗಾಗಿ ಆ ಒಂದು ಆಧಾರ ಇಟ್ಟುಕೊಂಡು ಮತ್ತು ಈ ಒಂದು ಒನ್ ರಿಷ್ಟು K P T C L ಬಿಟ್ಟಿರುವಂಥ ಒನ್ ರಿಷ್ಟು ಫೈವ್ ಲಿಸ್ಟನ್ನು ತೆಗೆದುಕೊಂಡು ಸಂಪೂರ್ಣವಾಗಿ ಪರಿಶೀಲಿಸಿದ ನಂತರ ಈ ಒಂದು ನಿರ್ಧಾರ ತೆಗೆದುಕೊಂಡಿದ್ದೇನೆ. ನೈಂಟಿ ಫೋರ್ ಪ್ಲಸ್ ಅಥವಾ ninety three plus, ninety four plus ಇದ್ದರೆ ನಿಮ್ಮ ಜಿ ಎಮ್ನಲ್ಲಿ ಸೆಲೆಕ್ಟ್ ಆಗುತ್ತೆ. ನೈಂಟಿ ತ್ರೀವರೆಗೂ ನಿಲ್ಲುವ ಸಾಧ್ಯತೆ ಕೂಡ ಇರುತ್ತೆ. ಹೀಗಾಗಿ ನಿಮ್ಮ ಒಂದು ಅದೃಷ್ಟ ಚೆನ್ನಾಗಿದ್ದರೆ, ನಿಮ್ಮ ಒಂದು ನಿಮ್ಮ ಒಂದು ಹಣೆ ಬರದಲ್ಲಿ ಬರೆದಿದ್ದರೆ ಈ ಒಂದು ಪೋಸ್ಟ್ ನಿಮಗೆ ಕೂಡ. ಇನ್ನು ನೆಕ್ಸ್ಟ್ ಒ ಬಿ ಸಿ ಯಾವುದೇ ಕೆಟಗರಿ ಇರಲಿ, ನೈಂಟಿ ಟೂ ಅಥವಾ ನೈಂಟಿ ತ್ರೀ ನಿಂದಿರುವಂಥ ಸಾಧ್ಯತೆ ಇರುತ್ತೆ. ಇನ್ನು S C S T ninety plus ninety one ಹಿಂಗೆ ನಿಂದಿರುವ ಸಾಧ್ಯತೆ ಇದೆ. ನೋಡಿ ಸ್ನೇಹಿತರೆ, ಯಾವುದೇ ಜಾಸ್ತಿ ಡಿಫ್ರೆನ್ಸ್ ಆಗೋದಿಲ್ಲ ಯಾವುದೇ ಒಂದು ಕೆಟಗರಿಗೆ. ಜಿ ಎಮ್ಗೆ ಜರ ಜಾಸ್ತಿ ನಿಲ್ಲುತ್ತೆ ಬಿಟ್ಟರೆ ಉಳಿದ ಕೆಟಗರಿಗಳು ಆಸುಪಾಸು one percentage one percent two percent ಆಸುಪಾಸಿನಲ್ಲಿ ನಿಮ್ಮ ಒಂದು Cut Off ನಿಲ್ಲುತ್ತೆ. ಹೀಗಾಗಿ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತದಲ್ಲಿ ನಿಮ್ಮ ಒಂದು ಅಪ್ಲಿಕೇಶನ್ ಹಾಕಿದರೆ ನೀವು ಕಡಿಮೆ ನಿಲ್ಲುವ ಸಾಧ್ಯತೆ ಇದೆ. ಇನ್ನು ನೋಡಿ ಸ್ನೇಹಿತರೆ, ಹುಬ್ಬಳ್ಳಿ ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ, ಇಲ್ಲಿ ಕೂಡ ನಾನ್ ಎಚ್ ಕೆ ವಿಭಾಗದ ಆಗಿರೋದ್ರಿಂದ ಸುಮಾರು ಐದುನೂರ ಅರವತ್ತು ಹುದ್ದೆಗಳು ಇಲ್ಲ ಐದುನೂರು ಬ್ಯಾಕ್ಲಾಗ್ ಸೇರಿವೆ. ಬ್ಯಾಕ್ಲಾಗ್ ಕೂಡ ಅಷ್ಟು ಸೇರಿಕೊಂಡು ಆಗುತ್ತೆ. ಇಲ್ಲಿ ಕೂಡ ಚಾಮುಂಡೇಶ್ವರಿ ಕೂಡ ಮುನ್ನೂರು ಪ್ಲಸ್ ಆಗುತ್ತೆ ಮತ್ತು ಇಲ್ಲಿ ಎಂಟುನೂರು ಪ್ಲಸ್ ಆಗುತ್ತೆ. ಎಂಟುನೂರು ಎಂಟುನೂರು ಒಂಬೈ ಒಂಬೈನೂರು ಪ್ಲಸ್ ಆಗುತ್ತೆ ಬೆಂಗಳೂರು. ಹೀಗಾಗಿ ಬೆಂಗಳೂರಿಗೆ ಹೈಯೆಸ್ಟ್ ನಿಲ್ಲುವ ಸಾಧ್ಯತೆ ಇದೆ. ಚಾಮುಂಡೇಶ್ವರಿ ಆಯಿತು, ಇಲ್ಲಿ ಮುನ್ನೂರಕ್ಕಿಂತ ಹೆಚ್ಚು ಮುನ್ನೂರು ಕ್ಕಿಂತ ಹೆಚ್ಚಿದೆ, ಎರಡು ನೂರ ಮುನ್ನೂರ ಒಂಬತ್ತು ಪೋಸ್ಟ್ ಆಗಿದೆ. ಇನ್ನು ಹುಬ್ಬಳ್ಳಿಯಲ್ಲಿ ಐದುನೂರ ಬ್ಯಾಕ್ಲಾಗ್ ಸೇರಿಕೊಂಡು ಐದುನೂರ ಅರವತ್ತು ಹುದ್ದೆಗಳಿವೆ. ಈ ಒಂದು ಐದುನೂರ ಅರವತ್ತು ಹುದ್ದೆಗಳಲ್ಲಿ ಜಾಸ್ತಿ ನಿಲ್ಲುವ ಸಾಧ್ಯತೆ ಇದೆ. ಇಲ್ಲಿ ಹುಬ್ಬಳ್ಳಿಯಲ್ಲಿ ಕೂಡ ಅಪ್ಲಿಕೇಶನ್ ಭಾಳ ಬಿದ್ದಿವೆ, ಜಾಸ್ತಿ ಸ್ಕೋರ್ ಇರೋರು ಹಾಕಿದ್ದಾರೆ, ಜಾಸ್ತಿ ರಿಸರ್ವೇಷನ್ ಇರೋರು ಹಾಕಿದ್ದ ಹಾಕಿದ್ರಿಂದ ನಾನು one is to five list ಕಂಪ್ಲೀಟಾಗಿ ನೋಡಿದ್ರಿಂದ ಈ ಒಂದು ಸ ಹೆಸ್ಕಾಮ್ನಲ್ಲಿ ಜಾಸ್ತಿ ನಿಲ್ಲುವ ಸಾಧ್ಯತೆ ಇರುತ್ತೆ. ಜಿ ಎಮ್ನಲ್ಲಿ ನೈಂಟಿ ಫೈವ್ ಪ್ಲಸ್ ಮತ್ತು ಈ ಒಂದು ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ ರಿಸರ್ವೇಷನ್ ಹೊಂದಿರುವಂಥ ಅಭ್ಯರ್ಥಿಗಳು ನೈಂಟಿ ಫೋರ್ ಪ್ಲಸ್ ಮತ್ತು S C S T ninety two ninety three ಇದ್ದರೆ ಒಳ್ಳೆಯದು. ಇನ್ನು ಪಿ ಎಚ್ ಕ್ಯಾಂಡಿಡೇಟ್ ಮತ್ತು ಪಿ ಡಿ ಪಿದವರಿಗೆ ಜಾ ಕಡಿಮೆ ನಿಲ್ಲುವಂಥ ಸಾಧ್ಯತೆ ಇರುತ್ತೆ. Except G M G M ಕೂಡ ಜಾಸ್ತಿ ನಿಲ್ಲುವ ಸಾಧ್ಯತೆ ಇದೆ. ಏಕೆಂದರೆ ಹುಬ್ಬಳ್ಳಿಯಲ್ಲಿ ಐದುನೂರು ಆರುನೂರು ಪೋಸ್ಟ್ ಇದ್ದು ಇರ್ಬೋದು, ಐನೂರು ಪ್ಲಸ್ ಪೋಸ್ಟ್ ಇದೆ ಇದ್ದರೂ ಭಾಳಷ್ಟು ಜನ ಅಪ್ಲೈ ಮಾಡಿದ್ದೀರಿ. ಹಾಗಾಗಿ ಇಲ್ಲಿ ಕೂಡ ಜಾಸ್ತಿ ನಿಲ್ಲುವ ಸಾಧ್ಯತೆ ಇದೆ. ಹಾಗಂತೇಳಿ ಜಾಸ್ತಿ ನಿಲ್ಲುತ್ತಾ ಅಂತಲೂ ಹೇಳೋಕ್ಕಾಗೋಲ್ಲ. ಅದನ್ನು ಬ ಹೇಳ್ತೇನೆ ಲಾ ಕೊನೆಗೆ ಏಕೆ ಒಂದು Cut Off ಅದೃಷ್ಟ ಇದ್ದರೆ Cut Off ಕಡಿಮೆ ನಿಲ್ಲುವ ಸಾಧ್ಯತೆ ಹೇಗೆ ಆಗುತ್ತೆ ಅಂತ ಕೊನೆಯಲ್ಲಿ ಹೇಳ್ತೇನೆ ನೋಡಿ ಸ್ನೇಹಿತರೆ. ಇನ್ನು ಹುಬ್ಬಳ್ಳಿ ಆಯಿತು. ಮಂಗಳೂರು ಮೆಸ್ಕಾಂನಲ್ಲಿ ಸುಮಾರು ಅಲ್ಲಿ ಕೂಡ ಒಂದು ನಾಲ್ನೂರ ಐದು ಪೋಸ್ಟ್ ಇವೆ. ನಾನ್ನೂರ ಐದು ಪೋಸ್ಟ್ನಲ್ಲಿ ಈ ಒಂದು MESCOM ಕೂಡ ಹೈಯೆಸ್ಟ್ ಪೋಸ್ಟ್ ಏನಿಲ್ಲ. ಸೆಸ್ GESCOM ಮತ್ತು cescom ಬಿಟ್ಟರೆ ನೆಕ್ಸ್ಟ್ ಇದೇ ಇರುತ್ತೆ ಹೈಯೆಸ್ಟ್ ಪೋಸ್ಟು. ಅತಿ ಕಡಿಮೆ ಅಂದರೆ ಜ ಜೆಸ್ಕಾಮ್ನಲ್ಲಿ, ಹಾಗಾಗಿ ಅಲ್ಲಿ ಕಡಿಮೆ ನಿಲ್ಬೋದು, ಅದು ಕೂಡ ಹೇಳ್ತೇನೆ ನೆಕ್ಸ್ಟ್. ಮಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತದಲ್ಲಿ ಸುಮಾರು ಜನ ಅಪ್ಲೈ ಮಾಡಿದ್ದೀರಿ. ಆದರೆ HESCOM ಮತ್ತು BESCOM ಗೆ ಹೋಲಿಸಿದರೆ ಮಂಗಳೂರು ಕಡಿಮೆ ನಿಲ್ಲುವ ಸಾಧ್ಯತೆ ಇರುತ್ತೆ. ಏಕೆಂದರೆ ಈ ಒಂದು one is to five list ಕೂಡ ನೋಡಿದ್ದೇನೆ, ಫಿಸಿಕಲಲ್ಲಿ ಎಷ್ಟು ಜನ ಎಲಿಮಿನೇಟ್ ಆಗಿದ್ದಾರೆ ನೋಡಿದ್ದೇನೆ, ಮತ್ತು ಕಮೆಂಟ್ ಸೆಕ್ಷನಲ್ಲಿ ನೀವು ನಿಮ್ಮ ಒಂದು ಸ್ಕೋರ್, ಕೆಟಗರಿ, ರಿಸರ್ವೇಷನ್ ಎಲ್ಲ ಕೂಡ ನೋಡಿದ್ದೇನೆ. ಅದ ಒಂದು ಆಧಾರದಲ್ಲಿ ಹೇಳ್ತಾ ಇದ್ದೇನೆ ನೋಡಿ. ಮಂಗಳೂರಿನಲ್ಲಿ ಜಿ ಎಮ್ನಲ್ಲಿ ನೈಂಟಿ ಫೋರ್ ನೈಂಟಿ ಫೈವ್ ಇದ್ದರೆ ಕ್ಲಿಯರ್, ಒ ಬಿ ಸಿಯಲ್ಲಿ ನೈಂಟಿ ತ್ರೀ ನೈಂಟಿ ಫೋರ್ ಇದ್ದರೆ ಕ್ಲಿಯರ್, ಇನ್ನು S C S T ninety one plus ಇದ್ದರೆ ಕ್ಲಿಯರ್, ಇನ್ನು category one P D P ninety plus ಇದ್ದರೆ ಓಕೆ. ಆದರೆ ಪಿ ಎಚ್ನವರಿಗೆ ಕಡಿಮೆ ನಿಲ್ಲುವ ಸಾಧ್ಯತೆ ಇದೆ. ಆ ಒಂದು ಲಿಸ್ಟ್ ಆಧಾರದ ಮೇಲೆ ನಿಲ್ಲುತ್ತೆ. ಬ್ಯಾಕ್ಲಾಗ್ ಸೇರಿ ಇಲ್ಲಿ ಎರಡು ನೂರ ನಾಲ್ಕುನೂರ ನಲವತ್ತೊಂಬತ್ತು ಪೋಸ್ಟ್ಗಳು ಈ ಒಂದು ಮೆಸ್ಕಾಮ್ನಲ್ಲಿ ಇವೆ. ಇನ್ನು GESCOM GESCOM ನೋಡಿ ಸ್ನೇಹಿತರೆ, ನಾನ್ ಎಚ್ ಕೆ ಭಾಗದಲ್ಲಿ ಬರುವುದಿಲ್ಲ. ಹಾಗಾಗಿ ನಾನ್ ಎಚ್ ಕೆ ಪೋಸ್ಟ್ನಲ್ಲಿ ಬರು ಪೋಸ್ಟ್ನಲ್ಲಿ ಕನ್ಸಿಡರ್ ಮಾಡಿದ್ದಾರೆ. ಈ ಒಂದು ಇದರಲ್ಲಿ ಒಟ್ಟು ಹದಿನೈದು ಪೋಸ್ಟ್ಗಳು ಈ ಈ ವರ್ಷ ಕಾಲಾಗಿವೆ ಮತ್ತು ಬ್ಯಾಕ್ಲಾಗ್ ಒಟ್ಟು ಇಪ್ಪತ್ತೊಂಬತ್ತಿವೆ. ಒಟ್ಟು ಸೇರಿ ಐವತ್ನಾಲ್ಕು ಪೋಸ್ಟ್ಗಳಿವೆ. ಅತಿ ಕಡಿಮೆ ಅಂದರೆ ಕಡಿಮೆ ಪೋಸ್ಟ್ ಇರುವುದು ಜೆಸ್ಕಾಮ್ನಲ್ಲಿ. ಇಲ್ಲಿ ಕಡಿಮೆ Cut Off ನಿಲ್ಲುವುದಂತೂ ಗ್ಯಾರಂಟಿ. ಏಕೆಂದರೆ ಕಡಿಮೆ ಪೋಸ್ಟ್ ಇರೋರಲ್ಲಿ ಜಾಸ್ತಿ ಜನ ಸ್ಕೋರ್ ಇರೋರು ಹಾಕುವುದಿಲ್ಲ. ಹಾಗಾಗಿ ಈ ಒಂದು ಇದರಲ್ಲಿ ಕಡಿಮೆ ನಿಲ್ಲುವ ಸಾಧ್ಯತೆ ಇರುತ್ತೆ. ಜಿ ಎಮ್ನಲ್ಲಿ ninety four ninety ninety four plus ಆಗ್ಬೋದು ಮತ್ತು O B C other backward ಕ್ಲಾಸಸ್ನಲ್ಲಿ ninety two plus ಇದ್ದರೆ ಸಾಕು. ಎಸ್ ಸಿ ಎಸ್ ಟಿಯಲ್ಲಿ ನೈಂಟಿ ಪ್ಲಸ್ ಇದ್ದರೆ ಅವರು ಸೇಫ್ ಅಂತ ಅಂದ್ಕೊಂಡಿದ್ದೇನೆ. ಇನ್ನು ಸ್ನೇಹಿತರೆ, ಇಷ್ಟೆಲ್ಲ ಹೇಳ್ತಾ ಇದ್ದೀನಿ, ಹೈಯೆಸ್ಟ್ ನಿಲ್ಲುತ್ತಾ, Cut Off ಜಾಸ್ತಿ ನಿಲ್ಲುತ್ತಾ ಅಂಥೇಳಿ ಭಾಳಷ್ಟು ಜನ ಗಾಬರಿ ಆಗಲ್ಬೇಡಿ ಆಗಬೇಡಿ. ಏಕೆಂದರೆ ನಿಮ್ಮ ಒಂದು ಅದೃಷ್ಟ ಚೆನ್ನಾಗಿದ್ದರೆ, ನಿಮ್ಮ ಒಂದು ನಿಮ್ಗಿಂತ ಹೆಚ್ಚಿನ ಒಂದು ಸ್ಕೋರ್ ಇರುವಂಥ ವ್ಯಕ್ತಿ ಫೇಲ್ ಆಗಿದ್ದರೆ, ಫಿಸಿಕಲಲ್ಲಿ ಫೇಲ್ ಆಗಿದ್ದರೆ, ಇನ್ನಿತರ ಡಾಕ್ಯುಮೆಂಟ್ಸ್ಗಳಲ್ಲಿ ಫೇಲ್ ಆದರೆ, ಒಂದು ಅಟೆಂಡ್ ಆಗದೇ ಇರೋದರಿಂದ, ಕೆಲವೊಂದು ವಿವಿಧ ಕಾರಣಗಳಿಂದ ಅವರು ಹೊರಗೆ ಹೋಗಿರ್ತಾರೆ. ಹಾಗಾಗಿ ಅವರ ಪೋಸ್ಟ್ ಜಾಗದಲ್ಲಿ ನೀವೇ ಇರುತ್ತೀರಿ. ಆಗ ಸುಮ್ಮನೆ ಇದು ನಿಮಗೆ ಕ್ಲ್ಯಾರಿಟಿ ಬರಲಿ ಅಂಥೇಳಿ ಇಷ್ಟು ನಿಲ್ಬೋದು ಅಂಥೇಳಿ ತಲೆಯಲ್ಲಿ ಕೂಡಿಸಿದ್ದೇನೆ. ಅದಕ್ಕಿಂತ ಕಡಿಮೆನೂ ಕೂಡ ನಿಲ್ಬೋದು. ಕಡಿಮೆ ಅಂದರೆ ಭಾಳಷ್ಟು ಕಡಿಮೆ ಆಗೋದಿಲ್ಲ, ಅಲ್ಪ ಸ್ವಲ್ಪ ಒನ್ ಪರ್ಸೆಂಟ್ ಟೂ ಪರ್ಸೆಂಟ್ ಕಡಿಮೆ ಆಗ್ಬೋದು. ಹೀಗಾಗಿ ಈ ಒಂದು ಮಾಹಿತಿಯನ್ನು ತಮಗೆ ತಿಳಿಸಿದ್ದೇನೆ. ಎಲ್ಲರೂ Cut Off ಬಗ್ಗೆ ಒಂದು ವಿಡಿಯೋ ಮಾಡೋ ಅಂತ ಹೇಳಿದ ಬಳಿಕ ಮಾತ್ರ ಈ ಒಂದು ವಿಡಿಯೋ ಮಾಡಿದ್ದೇನೆ. ಹಾಗಾಗಿ Cut Off ಬಗ್ಗೆ ಒಂದು ಕ್ಲಾರಿಟಿ ಸಿಕ್ತು ಅಂತ ಅಂದ್ಕೊಂಡಿದ್ದೇನೆ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.